ಯವ್ವ ಯವ್ವ, ಮಾಡಿ ಮಾಡಿ ಇಷ್ಟ ಮಟ್ಟ ಸಾಕಾತ್ ನನಗೆ. ಈ ಹಲ್ಕಟ್ ಬಾಡೆ ಊರಂತುಟ್ಲೆ ಮಾಡ್ಕೋರು ಮದ್ವೆ ಮಾಡ್ತೇನೆ ಅಂತಂದ್ರೆ ನಾ ಈಗ ಒಲ್ಲೆ ಆಗ ಒಲ್ಲೆ ಅಂತ ಕುಂತು ಬಿಟ್ಟಾನ. ನನಗೆ ನೋಡಿದ್ರೆ ಮನ್ಯಾಗ ನೀ ಒಲ್ತು ಬಿಡುವಲ್ತತ್ತಾಗ. ಮಾಡ್ತೇನೆ ತಡಿ ಇವ್ನಿಗೆ, ಇನ್ನೊಂದು ವರ್ಷದೊಳಗ ಅನ್ನಂದ್ರ ಮದ್ವೆ ಮಾಡ್ಕೊಂಡ ಚಲೋ ಆತಿಲ್ಲ ಅಂದ್ರೆ ಕುತ್ಕಿ ಚಿಕ್ಕ ಸಾಯಿಸೇ ಬಿಡ್ತೇನೆ ಇವ್ನಿಗೆ. ಸ್ವಲ್ಪ ಹೊತ್ತು ಕುಂತಾರ ಕುಂದಿರ್ತೇನೆ ತಡಿ ಅತ್ತಾಗ. ಏನ ಜಯಕ್ಕ, ಕೆಲಸ ಗಿಲ್ಸ ಆಗೈತೆ ಏನ? ಚಲೋ ಬಿಡ ಯವ್ವ, ನಿಂದ ಏಟು ಅಟ್ ಕೆಲಸ ಮಾಡ್ಕೊಂತಿದ್ದಿ, ಆರಾಮ್ ಮನ್ಯಾಗ ಕುಂದಿರ್ತಿದ್ದಿ. ನಮ್ಮಂಗ ನಿಂದ. ಓ ಗಿರ್ಜಿ, ಏ ಬಾರೆ ಯವ್ವ ಗಿರ್ಜಿ, ಏನು ಕೆಲಸ ಕೆಲಸ ಎಲ್ಲ ಆತ. ನೀರೊಂದು ನಮ್ದು ಮಷೀನ್ ಒಂದು ಕೆಟ್ಟ ಬಿಟ್ಟಿತ್ತ ಯವ್ವ, ಒತ್ತೆ ಹಾಕಿ ರಗಡ ಆತ್ ನೋಡಿ ಇಷ್ಟೋ ಮಟ್ಟ. ಆ, ಬಾ, ಏನವ ಇತ್ತ ಗಾಳಿ ಬೀಸ್ಬಿಟ್ಟೈತಿ ನಿನಗೆ, ಬಾ ಕುಂದ್ರ ಬಾ, ಚಾ ಕುಡಿಯೋಣಂತ. ಹಾ, ಚಾ ಕುಡಿಯೋಣಂತ ಮೊದ್ಲು. ಅಲ್ಲ ಇದು ಮತ್ತು ನಿನಗೇನಾತ, ನಿನ್ನೆನ ಬಂದು ಹೇಳೋಗಿದ್ನಲ್ಲ, ಮತ್ತೆ ಎಲ್ಲರೂ ಸೇರಿ ಹೊಲಕ್ಕೆ ಹೋಗೋಣವ, ಅಡ್ಗೆ ಮಾಡ್ಕೊಂಡು ಅಲ್ಲೇ ಉಂಡು ಬರೋಣ ಅಂತ ಅನ್ಕೊಂಡೆ. ಮತ್ತೆ ಹೆಂಗ ಏನು ಮಾಡೋಣ? ಅಲ್ಲ ಅದನ್ನ ಲಕ್ಷ್ಮಕ್ಕ ಕೇಳಿ ಮತ್ತೆ ಏನು ಅನ್ನೋದು ಒಂದಿಸ್ಕೊರವ, ಮತ್ತೆ ಇವತ್ತು ಸಂಜೆ ಮಟ್ಟ ಎಲ್ಲ ಸಂತಿ ಪಂತಿ ತಂದು ಇಟ್ಕೊಂಡಂದ್ರೆ ಹೋಗಕ್ಕೆ ಬರ್ತೈತಿ ಅಂತಂದ್ಲ. ಅದಕ್ಕೆ ಮತ್ತೆ ಕೇಳೋಣ ಅಂತ ಬಂದೆ ನೋಡು. ಅಯ್ಯ ಬಗ್ಗು, ನಿನ್ನೆನೆ ಹೇಳಿಲ್ಲ ಏನ್ಲೇ ನಿನಗೆ? ಆಯ್ತು ತಗೋರ ಯವ್ವ ಹೋಗೋಣ, ನನಗೂ ಮನ್ಯಾಗ ತಿಂದು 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 ಮಾಡ್ಕೊಂಡು ತಿಂದು ರಗಡಾಗೈತಿ. ಅಲ್ಲಿ ಕುಂತು ಎಲ್ಲಾರು ಮಾಡ್ಕೊಂಡು ತಿಂದು ಒಂದಿನ ಟ್ರಿಪ್ ಮಾಡ್ದಂಗೆ ಮಾಡಲ್ಲೇ ಹೊಲ್ದಾಗನ ಕುಂತು ಬರಕ್ಕೆ ಬರ್ತೈತಿ ಅಂತಂದಿಲ್ಲ ನಿನಗೆ? ಹೌದ ಹೇಳಿದಿ. ಅದಕ್ಕೆ ಮತ್ತು ಲಕ್ಷ್ಮಕ್ಕನು ಏನಂದ್ಲ, ಇಲ್ಲ ಮತ್ತು ನಾಷ್ಟ ಅದು ಮಾಡ್ಕೊಂತ ಕುಂತ್ರ ಅಲ್ಲೇ ಭಾಳ ಲೇಟ್ ಆಗಿಬಿಡ್ತೈತಿ, ನಾಷ್ಟ ಏನು ಮಾಡ್ಬಿಡ್ತೇನಿ, ಎಲ್ಲಾರ್ಗೆ ಆಗಂಗ ಇಲ್ಲೇ ನಮ್ಮ ಮನೆಯೊಳಗನ ನಾಷ್ಟ ಮಾಡ್ಕೊಂಬಿಡೋಣ. ನಾಷ್ಟ ಮಾಡಿ ಇಲ್ಲಿಂದ ಆರು ಗಂಟೆಗೆ ಬಿಟ್ಟಿವಪ್ಪ ಅಂತಂದಂದ್ರೆ, ಆರು ಗಂಟೆಗೆ ಬಿಟ್ಟಿವಿ ಅಂದ್ರೆ ಏಳು ಗಂಟೆ ಮಟ್ಟ ಅಲ್ಲಿ ಮುಟ್ತೇವೆ ನಾವು. ಯಾಕಂದ್ರೆ ಹೊಲಗಳದು ದೂರ ಅದಾವಲ್ಲ, ಹಿಂಗಾಗಿ ಏಳು ಗಂಟೆಗೆ ಅಲ್ಲಿ ಮುಟ್ಟಿದ್ನಂದ್ರೂ ಪಟ ಪಟ ಒಂದಿಟ್ಟು ನಾ ನಾಷ್ಟ ಚಹಾ ಮಾಡ್ಕೊಂಡು ಕುಡಿದು, ಇಲ್ಲಿಂದನೇ ಮಾಡ್ಕೊಂಡು ಹೋಗಿರ್ತೇವಲ್ಲ ನಾಷ್ಟಾನ, ಅದನ್ನು ತಿಂದು ಅದನ್ನ ತಿಂದು ಅತ್ತಿಂದ ಅಡ್ಗಿದಕ್ಕೆ ನಿಲ್ಲೋಣ ಅಂತೇಳಿ ಅಂದಾಳ. ಅಲ್ಲಿ ಒಬ್ರದ್ದು ಮನೆ ಐತಂತ, ಅಲ್ಲಿ ಮಿಕ್ಸರ್ ಅದೆಲ್ಲ ಐತಿ, ನಾ ಅಲ್ಲೇ ರುಬ್ಕೊಂಬರಕ್ಕೆ ಬರ್ತೈತೆ ಬಿಡು ಅಂತ ಅನ್ಕೊಂಡು ಅಂತ ಅಂದ್ಲಕ್ಕಿ. ಇಲ್ಲಿಂದ ಏನು ಮಾಡ್ಕೊಂಡು ಹೋಗೋದು ಬೇಡವ, ಮತ್ತು ಒಂದಿನ ಮುಂಚೆನ ರುಬ್ಬಿಟ್ನಂದ್ರೆ ನಮ್ಮ ಕಡೆಗೇನು ಸಿಟರ್ ಹಂಗೆ ಫ್ರಿಜ್ ಇಲ್ಲ ಏನಿಲ್ಲ, ಮತ್ತು ಅದು ವಾಸನೆ ಆಗಿಬಿಡ್ತೈತಿ, ಹಿಂಗಾಗಿ ಬೇಡ, ಅಲ್ಲೇ ಹೋಗಿ ರುಬ್ಕೊಳಕ್ಕೆ ಬರ್ತೈತಿ, ಅಲ್ಲೇ ಹೋಗಿ ರುಬ್ಕೊಂಡು ಫ್ರೆಶ್ ಆಗಿ ಮಾಡ್ಕೊಳ್ಳೋಣ ತಗೋ, ಅಲ್ಲೊಬ್ರ ಮನೆ ಐತಿ, ನಾ ಹೇಳ್ತೇನೆ ಅವ್ರಿಗೆ, ಪರಿಚಯದವ್ರು ಅದಾರ ಅಂತಂದ್ಲ. ಮತ್ತು ಅಲ್ಲಿ ಹೋಗಿ ಚಾಪ ಕುಡಿದು ನಾಷ್ಟ ಗಿಷ್ಟ ತಿಂದು ಹಿಂದಲ್ಲೇ ಅಡುಗೆ ಮಾಡಕ್ಕೆ ನಿಂತೀವಪ್ಪ ಅಂದ್ರೆ ಹನ್ನೆರಡು ಒಂದು ಗಂಟೆ ಮಟ್ಟ ಅಂದ್ರೆ ಅಡುಗೆ ಆಗ್ತೈತಿ. ಮತ್ತು ಅಲ್ಲೇ ಊಟ ಗೀಟ ಮಾಡಿ ಒಂದು ಸ್ವಲ್ಪ ಹೊತ್ತು ಕುಂತು ಅಲ್ಲೇ ಅಡ್ಡಾಗಿ ಆಮೇಲೆ ಸಂಜೆಗೆ ಬರೋಣ ಅಂತ ಅಂದಾಳ ನೋಡುವ. ಮತ್ತು ಆರು ಗಂಟೆ ಅಂದರೆ ಇಲ್ಲಿಂದ ಬಿಡ್ಬೇಕಂತ, ನೀ ಭಾಳ ಮಿಜಿ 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 ಮಾಡ್ಕೊಂಡು ನಿಂದ್ರಬೇಡ, ಮತ್ತು ಪಟ್ನ ಬಂದ್ಬಿಡ್ಬೇಕು ನೋಡು. ಅಯ್ಯ ಹೌದೇನ, ಖರೇನವ ನಮ್ಮ ಲಕ್ಷ್ಮಕ್ಕ ಅಂತೀಯಲ್ಲ, ಪಾಪ ಭಾರಿ ತಿನ್ನಕ್ಕೆ ಉಣ್ಣಾಕ ಮನುಷ್ಯಾಳ, ಒಟ್ಟ ಹಿಂದೆ ಮುಂದೆ ನೋಡಂಗಿಲ್ಲ ಬಿಡು. ಅಲ್ಲ ಅಷ್ಟು ಮಂದಿಗೆಲ್ಲ ಹಾಕಿ ನಾಷ್ಟಾದು ಅದು ಎಲ್ಲ ತನ್ನ ಮೇಲೆ ವಹಿಸ್ಕೊಂಡಾಳಲ್ಲ. ಇಲ್ಲವ ಯವ್ವ, ಪಟ್ ಮುಂಜಾನೆನ ಹೋಗ್ಬೇಕಾ, ಮುಂಜಾನೆ ಐದು ಗಂಟೆಗಂದ್ರೆ ಬರ್ತೀನಂತ ತಗೋ. ಮತ್ತು ನಾವು ಪಾಪ ಕೈಯಾಗ ಬಾಯಾಗ ಆಕಿ ಕೊಯ್ದದು ಕೊಟ್ಟನಂದ್ರೆ ಆಕಿ ಮಾಡಾರ ಮಾಡ್ಕೋತಾಳ. ತೀರಾ ಹೆಂಗೆ ಎಲ್ಲ ಆಕಿಗೆ ಬಿಟ್ಟು ಆಮೇಲೆ ನಾವು ಉಣ್ಣೋದು ಸರಿ ಅನ್ಸಂಗಿಲ್ಲ. ಕರೆನ ಆದರೂ ಮೆಚ್ಬೇಕು ಬಿಡುವ ಲಕ್ಷ್ಮಕ್ಕಗ. ಅಷ್ಟೆಲ್ಲ ಯೋಚನೆ ಮಾಡ್ತಾಳಲ್ಲ, ಏನು ಬೇರೆದವ್ರು ನಂಗೆ ಇದ್ದು ಎಲ್ಲ ಅವ್ರಿಗೆ ಯಾಕೆ ಕೊಡ್ಬೇಕು ಇವ್ರಿಗೆ ಯಾಕೆ ಕೊಡ್ಬೇಕಂತ ಅನ್ನಂಗಿಲ್ಲ. ಇದ್ನಂದ್ರೆ ಮುಚ್ಕೊಂಡು ಇಟ್ಕೊಂಡು ತಿನ್ನೋರ ಭಾಳ ಮಂದಿ ಅಂತದ್ರಾಗ ಹಂಚಿ ತಿನ್ನೋಣ ಅಂತೇಳಿ ಅಂತಾಳಲ್ಲ, ಭಾರಿ ಒಳ್ಳೆಕಿ. ಹಿಂಗೆ ಮಾಡೋಣ ತಗೋಲೆ ಗಿರ್ಜಿ, ಹೆಂಗಿದ್ರೆ ಪಾಪ ಲಕ್ಷ್ಮಕ್ಕಗೂ ಒಬ್ಬಾಕಿಗೆ ಬಿಡೋದು ಬೇಡ. ಐದು ಗಂಟೆಗಂದ್ರೆ ನಾವು ನಾಲ್ಕೂವರೆ ಐದು ಗಂಟೆಗಂದ್ರೆ ಅಲ್ಲಿ ಹೋಗ್ಬಿಡೋಣ. ಅಲ್ಲಿ ಹೋದ್ವಪ್ಪ ಅಂತಂದ್ರೆ ಆಕಿಗೆ ಇದು ಕೊಯ್ದು ಇದು ಕೊಟ್ಟನಂದ್ರೆ ಆಕಿ ಒಗ್ಗರಣೆ ಹಾಕೋತಾಳ. ಡಬ್ಬಿ ಗಿಬ್ಬಿಗೆ ಹಾಕೊಂಡು ಇಟ್ಕೊಂಡು ಹೋಗೋ ಮಟ್ಟ ಅನ್ನಂದ್ರೆ ನಾಷ್ಟನ ಆಕೈತಿ. ಅನ್ನಂಗೆ ನಾಷ್ಟಕ್ಕೆ ಏನು ಮಾಡ್ತೀನಿ ಅಂದಾಳ. ನಾಷ್ಟಕ್ಕೆ ಏನಿಲ್ಲ, ಮತ್ತು ಈಗ ಭಾಳ ಮಂದಿ ಆಗ್ತಾರಲ್ಲ, ಬಿಸಿದೊಂದಿಟ್ಟು ಸಣ್ಣ ರವದ ಉಪ್ಪಿಟ್ಟು ಮಾಡಿಬಿಡ್ತೀನಿ, ಎಲ್ಲರಿಗೂ ತಿನ್ನಾಕೂ ರುಚಿ ಆಗ್ತೈತಿ, ಆಮೇಲೆ ಲಘುನು ಇದನ್ನ ಆಗ್ತೈತದ. ಈ ದಪ್ಪನ ರವದ್ ಮಾಡಿಬಿಟ್ನಂದ್ರೆ ಕಾಂಕ್ರೀಟ್ ಅಯ್ಯವ ತಿನ್ನೋಕ್ಕಾಗಂಗಿಲ್ಲ ಅಂತಂದೆ ನಾನು. ಹಿಂಗಾಗಿ ಹಂಗಿದ್ರೆ ಸಣ್ಣ ರವದ್ ಮಾಡಿಬಿಡ್ತೀನಿ ತಗೋ, ಒಂದು ಕೆ ಜಿ ರವೆ ಹಾಕಿದ್ನಂದ್ರೆ ಎಲ್ಲರಿಗೂ ರಗಡ ಆಗ್ಬಿಡ್ತೈತಿ. ಒಂದು ದೊಡ್ಡ ಥರ್ಮಸ್ನಾಗ ಚಾಗಿ ಹಾಕೊಂಡು ಹೋದ್ವಪ್ಪ ಅನ್ನಂದ್ರೆ ಎಲ್ಲ ಕರೆಕ್ಟ್ ಆಗ್ತೈತಿ ಅಂತ ಅನ್ಕೊಂಡು ಅಂದ್ಲ. ಅದಕ್ಕೆ ಅಷ್ಟು ಮಾಡೋಣ ತಗೋ, ಐದು ಗಂಟೆಗೆ ನೀನು ಬಂದುಬಿಡೆ, ನಾನು ಐದು ಗಂಟೆ ಅಂದ್ರೆ ಬಂದಿರ್ತೇನೆ. ಒಂದಿಟ್ಟು ಹೆಚ್ಚು ಪಚ್ಚ ಕೊಟ್ಟಿವಿ ಅಂದ್ರೆ ಆಕಿ ಎಲ್ಲ ಇದನ್ನ ಮಾಡ್ಕೋತಾಳ. ಆಯ್ತು ತಗೋ ಹಂಗಿದ್ರೆ ನಾನು ಪಟ ಪಟ ಒಂದಿಟ್ಟು ಊಟ ಗೀಟ ಮಾಡ್ಕೊಂಡು ಮಕ್ಕೊಂಡ್ಬಿಡ್ತೇನೆ ಹಂಗಿದ್ರೆ. ಮತ್ತು ಒಂದಿಟ್ಟು ಕುಂದ್ರಬೇಕಂತ ಮಾಡಿದ್ನಿ ನಾನು, ಎಲ್ಲಿ ಕುಂದ್ರೋದೀಗ ನನ್ನ ಗಂಡ ಬರೋ ಟೈಮು ಆತ, ಊಟ ಮಾಡಿ ಮಕ್ಕೊಂಡ್ಬಿಡ್ತೇನೆ ಲಘು. ಅತ್ತಿಂದ ಮುಂಜಾನೆಗೆ ಲಘು ಎದ್ದು ಎಚ್ಚರ ಆಗ್ತೈತೆ ಆ ಕಡೆ. ಆಯ್ತು ತಗೋ ಹಂಗಿದ್ರೆ ನಾನು ಹೋಗ್ತೇನೆ. ಅದ ಲಕ್ಷ್ಮಕ್ಕಗೆ ಮಾತಾಡಿ ಹೋಗ್ಬೇಕು. ಫಸ್ಟ್ ನಿನ್ನ ಮನೆಗೆ ಬಂದೆ ನೋಡಿ ನಾನು. ಅಂದ್ರೆ ನನಗೆ ನಿನ್ನೆ ಬೆಳಿಗ್ಗೆನೆ ಫೋನ್ ಮಾಡಿ ಹೇಳಿದ್ಲಕ್ಕಿ ಹಿಂಗೆ ಹಿಂಗೆ ಅಂತೇಳಿ. ಮತ್ತು ಆಯ್ತು ತಗೋರವ, ನಾ ಎಲ್ಲರಿಗೂ ಹೇಳ್ಕೊಂಡು ಬರ್ತೀನಿ, ನಿನ್ನ ಕಡೆಗೆ ಬಂದು ಒಂದು ಭೇಟಿಯಾಗಿ ಹೋಗ್ತೀನಿ ಅಂತಂದಿದ್ನಿ. ಈಗ ಆಕಿ ಕಡೆಗೆ ಒಂದು ಹೋಗಿ ಹಿಂಗೆ ಹಿಂಗೆ ಅಂತ ಹೇಳೇನಿ ಅಂತ ಅನ್ಕೊಂಡು ಎಲ್ಲರಿಗೂ ಹೇಳೇನಂತ ಹೇಳಿ ನಾನು ಮನೆಗೆ ಹೋಗ್ತೀನಿ. ಹೆಂಗಿದ್ರು ಅವ್ರ ಮನೆಯಿಂದನೇ ಹೋಗ್ಬೇಕಲ್ಲ. ಆಯ್ತು ತಗೋ ಹಂಗಿದ್ರೆ ಊಟಾರ ಮಾಡ್ಕೊಂಡು ಹೋಗಂತಿ ಬಾ. ಇಲ್ಲಿ ತಗೋರವ, ಎಲ್ಲಿ ಊಟ ಹೋಗಿ ಮಾಡ್ತೇನೆ ನಾನು, ಮನೆಗೆ ಹೋಗಿ ಮಾಡ್ಬೇಕು. ಆಯ್ತು ತಗೋರವ ಹಂಗಿದ್ರೆ. ಅಡುಗೆ ಅಂತೂ ಆತ, ಕೆಂಪು ಖಾರ ಮಾಡೇನಿ. ಇನ್ನೇನು ಇದು ಕೆಂಪು ಖಾರದಂತೂ ಈಗ ನಾಳೆಗೆ ಏನು ಅವಶ್ಯಕತೆನೇ ಇಲ್ಲ ಬಿಡ. ಚಪಾತಿ ಮಾಡೇನಿ. ಇವರು ರೊಟ್ಟಿ ಏನು ಮಾಡ್ತಿ ಚಪಾತಿ ಮಾಡಂತಂದ್ರೆ ಚಪಾತಿ ಮಾಡಿದ್ನಿ. ಪಲ್ಯ ಕಾಳು ಪಲ್ಯ ಒಂದು ಮಾಡಿಟ್ಟೇನಿ. ಇನ್ನೇನು ಊಟ ಮಾಡಿದ್ರೆ ಆತ. ಒಂದಿಟ್ಟು ಲಘು ಊಟ ಮಾಡಿ ಮಕ್ಕೊಂಡ್ಬಿಟ್ನಂದ್ರೆ ಮತ್ತು ಮುಂಜಾನೆ ಲಘುನೇ ಎದ್ದೇಳ್ಬೇಕು. ಎಷ್ಟು ನಾಲ್ಕು ಇಲ್ಲ ಮೂರು ಗಂಟೆ ಅಂದರೆ ಎದ್ದು ಬಿಡ್ತೇನೆ. ಮತ್ತು ಅದೆಲ್ಲ ಇದು ಅಡುಗೆ ಮಾಡೋದು ಅದೆಲ್ಲ ಚೀಲಕ್ಕದು ತುಂಬಿಟ್ಕೋಬೇಕು, ಲೇಟ್ ಆಗಿಬಿಡ್ತೈತಿ. ಮತ್ತು ಇಲ್ಲಿಂದ ಲೇಟಾಗಿ ಹೋದ್ವಪ್ಪ ಅನ್ನಂದ್ರೆ ಮತ್ತೆ ಅಲ್ಲೆಲ್ಲ ಲೇಟ್ ಆಗಿಬಿಡ್ತೈತಿ. ಒಬ್ರೊಂದು ಒಬ್ರೊಂದು ಮಾಡಿದ್ರೆ ಏನು ಪಟ್ ಪಟ್ ಆಗ್ತೈತಿ ಬಿಡು. ಈಕಿ ಗಿರ್ಜಿ ಬಂದು ಎಲ್ಲಾರ್ಗಿ ಹೇಳಿ ಭೇಟಿಯಾಗಿ ಹೋಗ್ತೀನಿ ಅಂತಂದಿದ್ಲ. ಮುಂಜಾನೆ ಫೋನ್ ಹಚ್ಚಿದ್ನಿ, ಎಲ್ಲಾರ್ಗಿ ಹೇಳ್ಕೊಂಬಿಡವ ಮತ್ತು ಆರು ಗಂಟೆಗೆ ಹೋಗೋಣ ಅಂತಂದಿದ್ನಿ. ಆಯ್ತು ತಗೋವ ಲಕ್ಷ್ಮಕ್ಕ, ಮತ್ತು ಹೇಳಿ ಲಾಸ್ಟಿಗೆ ನಿನ್ನ ಕಡೆಗೆ ಬಂದು ಹೋಗ್ತೀನಿ ತಗೋ ಅಂತಂದಿದ್ಲ. ಏನು ಹೇಳಾಳ ಏನು ಮಾಡ್ಯಾಳ ಒಮ್ಮೆ ಫೋನಾರ ಹಚ್ತೇನೆ ಈಕಿಗೆ. ಬರ್ತೀನಿ ಅಂದಿದ್ಲ, ಇನ್ನೂ ಮಟ್ಟ ಬಂದೇ ಇಲ್ಲ ನೋಡು. ಲಕ್ಷ್ಮಕ್ಕ, ಲೇಟ್ ಆತವ ಯವ್ವ, ಎಲ್ಲಾರ್ಗಿ ಹೇಳಿ ಅಲ್ಲಿ ನೋಡಿದ್ರೆ ಹೋದ್ನಂದ್ರೆ ಚಾ ಕುಡಿ ಊಟ ಮಾಡ ಅಂತ ಅನ್ಕೊಂಡು ಕುಂತು ಬಿಟ್ಟಿದ್ರ, ಹಿಂಗಾಗಿ ಲೇಟ್ ಆತು ನೋಡಿ ಹೇಳ್ಕೊಂಬರಾಕ. ಫೋನ್ ಮಾಡಿ ಹೇಳ್ಬಿಡ್ಬೇಕಂತ ಮಾಡಿದ್ನಿ ನಿನಗೆ, ಮತ್ತೆ ಅಲ್ಲೇ ನಿಮ್ಮ ಮನೆ ಮುಂದಿಂದನ ಆಶೆ ಹೋಗ್ಬೇಕಲ್ಲ, ಹಿಂಗಾಗಿ ಹೇಳೋಗೋಣ ಅಂತೇಳಿ ಬಂದೆ ನೋಡು. ಎಲ್ಲರಿಗೂ ಹೇಳೇನು ನೋಡು ಲಕ್ಷ್ಮಕ್ಕ, ಎಲ್ಲರಿಗೆ ಆರು ಗಂಟೆ ಅಂತಂದೀನಿ. ಯಾಕಂದ್ರೆ ಸ್ವಲ್ಪ ಲಘುನ ಹೇಳಿದ್ನಂದ್ರೆ ಅವರು ಎಷ್ಟು ಏಳು ಗಂಟೆ ಮಟನ ಜಗ್ತಾರ ಏನ, ಹಿಂಗಾಗಿ ಆರು ಗಂಟೆ ಅಂತಂದೀನಿ. ಮತ್ತು ನೀ ಹೇಳ್ದಂಗನ ಅದನ್ನ ಅಂದೀನಿ ಎಲ್ಲರಿಗೆ ನಾಷ್ಟ ಲಕ್ಷ್ಮಕ್ಕನ ಮನ್ಯಾಗ ಮಾಡ್ತೀನಿ ಅಂತಂದಾಳ, ಉಪ್ಪಿಟ್ಟು ಉಪ್ಪಿಟ್ಟು ಚಾ. ಮತ್ತು ನೀವು ಜಾಸ್ತಿ ಏನು ಇದನ್ನ ಮಾಡ್ಕೊಂಡು ಕುಂದ್ರಾಕ ಹೋಗ್ಬೇಡ್ರಿ ಅಂತಲೂ ಹೇಳೇನಿ. ಐದು ಗಂಟೆಗೆ ಅಂದ್ರೆ ಬಂದ್ಬಿಡು ಬಂದ್ಬಿಡು ಅಂತ ತಗೋ, ಮತ್ತು ಲಕ್ಷ್ಮಕ್ಕನ ಮನೆಗೆ ಹೋಗ್ಬಿಡೋಣ, ಮತ್ತು ಪಾಪ ಎಲ್ಲರಿಗೂ ಒಬ್ಬಾಕೆ ಮಾಡ್ತಾಳೆ ನಾನು ನಾಷ್ಟ, ಮತ್ತು ಆಕಿಗೆ ಕೊಯ್ದು ಕೊಟ್ಟಂಗದು ಆಗ್ತೈತಿ ಏನಾರ ಕೈಯಾಗ ಬಾಯಾಗ ಮಾಡ್ದಂಗೆ ಆಗ್ತೈತಿ ಅಂತ ಅನ್ಕೊಂಡು ಅಂತಂದ್ರೆ, ಮತ್ತು ನಾನು ಐದು ಗಂಟೆಗೆ ಬರ್ತೀನಿ, ಎಲ್ಲರೂ ಐದು ಗಂಟೆಗೆ ಬರ್ತೀನಿ ಅಂತಂದಾರ ಲಕ್ಷ್ಮಕ್ಕ ಹೆಣ್ಮಕ್ಳದು. ಹೌದನ, ಚಲೋ ಆತ್ ಬಿಡಯವ್ವ. ಲಘು ಬಂದಂದ್ರೆ ನನಗೂ ಆದಷ್ಟು ರಾತ್ರಿನ ಒಂದಿಸ್ ಇಟ್ಕೋತೇನೆ. ಈಗ ನಾನು ಎಲ್ಲ ಸಾಮಾನದು ಒಯ್ಯೋದು ಅಂದ್ರೂ ಎಷ್ಟು ಒಂದಿಸ್ ಇಟ್ರು ಹೋಗೋ ಟೈಮ್ನಾಗ ಗಡ್ಬಡ ಆಗೇ ಬಿಡ್ತೈತಲ್ಲೇ. ಅದ್ರ ಸಂಬಂಧ ಕುಂತಾರ ಕುಂದ್ರ ಅಷ್ಟ್ರ ಮಟ ನೀನು ಒಂದು ಚಪಾತಿ ಅರ ತಿನ್ನಂತೆ ಅಂತ ಚಪಾತಿ ಪಲ್ಯ ಕೆಂಪು ಖಾರ ಆಯ್ತು ನೋಡು, ಕುಂತಾರ ಕುಂದ್ರ. ಯವ್ವ ಉತ್ತಡಿ ಯವ್ವ ಲಕ್ಷ್ಮಕ್ಕ, ಎಲ್ಲಾರ ಮನ್ಯಾಗೂ ತಿನ್ನು ಕುಡಿ ಅಂತಂದ್ರೆ ನಾನು ನೀವು ಹೋಗೋವಾಗ ಪಲ್ಯ ಮಾಡಾತಿದ್ದೆಲ್ಲ, ಆಗ ನಾ ರುಚಿ ಮಾಡ್ತೀನಿ ನಿನ್ನ ಪಲ್ಯ, ಹಿಂಗಾಗಿ ಇಲ್ಲಿ ತಗೋ ನಾ ಮನ್ಯಾಗ ಉಣ್ತೀನಿ ಅಂತೇಳಿ ಎಲ್ಲರಿಗೆ ಒಂದು ಚಾ ಒಂದು ಕಪ್ ಚಾನು ಕುಡ್ದಿಲ್ಲ ಅವ್ರ ಮನ್ಯಾಗ, ಹಂಗೆ ಬಂದೀನಿ. ಅದ್ರ ಸಂಬಂಧ ಇಲ್ಲೇ ಉಣ್ತೀನಿ ತಗೋ, ನಾಲ್ಕು ಕೊಟ್ಬಿಡವ ನನಗೆ ಹೊಟ್ಟೆ ಎಸಾತೈತೆ ಆ ಕಡೆ. ಹೌದೇನ, ಚಲೋ ಮಾಡಿದ್ದಿ ತಗೋ ಕುಂದ್ರ, ಚಾಕುನು ಇಡ್ತೀನಿ ಕುಂದ್ರಿ. ಈಗ ಎಲ್ಲಿ ನಾನು ಚಾ ಕುಡಿತೀನಿ, ಇಲ್ಲಂದ್ರೆ ನಿದ್ದೆ ಬಂದ್ಬಿಡ್ತೈತೆ ಒಂದಿಟ್ಟು ಚಾ ಕುಡ್ದೆ ಅವೆಲ್ಲ ಒಂದಿವ್ಸ ಇಟ್ಕೊಂಡ್ವಪ್ಪ ಅಂತಂದ್ರೆ ಆಗೋಗ್ಬಿಡ್ತೈತ್ಲೇ ಗಿರ್ಜಿ. ಹೌದು ತಗೋ ಲಕ್ಷ್ಮಕ್ಕ, ಹಂಗ ಮಾಡೋಣಂತ. ನಾನು ಮನೆಗೆ ಲೇಟಾಗಿ ಹೋಕ್ಕೇನಿ, ಏನು ಸಾಕು ತಗೋ ನಾವಿಬ್ರೆ, ಮತ್ತೇನು ಎಲ್ಲಾರ್ಗಿ ಗೊಳಕ್ಕೊಂದು ಕುಂದ್ರೋದ. ಪಾಪಕ್ಕಿ ಪಾರಕ್ಕ ಕರಿತಿದ್ವಿ, ಮತ್ತು ಅಕ್ಕಿ ಏನಂದ್ಲ ಇಲ್ಲವ, ಮತ್ತು ನನ್ನ ಮಗಂದೇನ ಆಕಿ ಮಗಂದೇನ ಇದನ್ನ ಐತಂತವ, ನಾಳೆ ಏನೋ ಎಕ್ಸಾಮ್ ಏನ ಐತಂತ, ಅವನು ಇಲ್ಲೇ ಕುಂದ್ರವ ನೀನು, ನನಗೆ ಬಿಟ್ಟು ಹೋಗ್ಬೇಡ, ಒಂದು ಸ್ವಲ್ಪ ಚಾ ಅದು ಕೇಳ್ತೇನೆ, ನಡಕ್ ನಡಕ್ ನಾನು ಒಂದು ಸ್ವಲ್ಪ ಮಾಡಿಕೊಡಂತೀನಿ ನೀನು ಅಂತ ಅನ್ಕೊಂಡೇನ ಅನ್ನಂತ. ಹಿಂಗಾಗಿ ಅಕ್ಕಿ ಇಲ್ಲವ, ಮತ್ತು ನನ್ನ ಮಗ ಒಬ್ಬನ ಒಬ್ಬನ ಆಗ್ಬಿಡ್ತಾನ, ಮತ್ತು ಚಾ ಅದು ಕೇಳ್ತೇನಂತಂದಾನವ, ಮತ್ತು ಬಿಟ್ಟು ಹೋದ್ನಂದ್ರೆ ಮತ್ತೆ ಸಿಟ್ಟು ಸಿಟ್ಟು ಮಾಡ್ತಾನ, ನಾನು ಬೆಳಗ್ಗೆನ ಬರ್ತೀನಿ ತಗೋ ಅಂತಂದ್ಲ. ಹಂಗಿದ್ರೆ ಆಯ್ತು ತಗೋರ್ವಾ, ನೀ ಆರಾಮಿರ, ನಾ ಒಬ್ಬಾಕೆ ಇದ್ರೆ ಸಾಕು ತಗೋ ಲಕ್ಷ್ಮಕ್ಕನ ಜೊತೆಗೆ ಎಲ್ಲ ಮುಗಿಸ್ಕೊಂತೀವಿ ಅಂತಂತ ಹೇಳಿ ಬಂದೀನಿ ನೋಡಿ ಲಕ್ಷ್ಮಕ್ಕ. ಹ್ಞೂ ಆಕೆ ಬೇಕಿದ್ರೆ ಚಲೋ ಆಗ್ತಿತ್ತು ನೋಡಿ, ಇರ್ಲಿ ಬಿಡು, ಮತ್ತು ಪಾಪ ಒಂದು ಎಕ್ಸಾಮ್ ಅದಾವಂತ ಅಂತಾಳಲ್ಲ, ಇರ್ಕೋಲ್ತ. ತಗೋ ಹಚ್ಕೋ, ಏನೇನು ಬೇಕು ನೋಡಿ ನಿನ್ಗೆ ಹಚ್ಕೋ. ಮೊಸರು ಬೇಕೇನ ಯವ್ವ ಲಕ್ಷ್ಮಕ್ಕ? ಮೊಸರು ಗಿಸ್ರು ಬೇಡ ಯವ್ವ, ನೆಗಡಿ ಆದಂಗೆ ಆಗ್ಬಿಟ್ಟೈತಿ, ಈಗ ಕ್ಲೈಮೇಟ್ ಒಂದು ಚೇಂಜ್ ಆಗಕತ್ತಲ್ಲ ಯವ್ವ. ಈಗ ಇದು ಬಿಸಿಲು ಪೂರ್ತಿ ಬಿಸಿಲು ಬರೋ ಮಟ್ಟ ಇಷ್ಟ ನೋಡಿ ಈಗ ನೆಗಡಿ ಸರಿಯಂಗನೇ ಇಲ್ಲ ಲಘು. ಹೌದು ಬಿಡ ಯವ್ವ, ಹಂಗ ಆಗ್ತೈತೆ ನೋಡಿ, ನಮಗೂ ಹಂಗ ಆಗೈತೆ ನೋಡು. ಮನೆ ಒಳಗಂತೂ ಮೊನ್ನೆ ಯವ್ವ ಹೇಳ್ತೀನಿ ಇಬ್ಬರು ಹುಡುಗರಿಗೂ ಒಂದೇ ದಿನ ತೊಗೊಂಡ್ಬಿಟ್ಟೈತೆ ನೋಡು.
ಹಾಂ, ಹಿಂಗೆ ತಿಂದಿದ್ದೆಲ್ಲ ಉಂಡಿದ್ದೆಲ್ಲ ಮೂರುವರೆ ಸಾವಿರ ರೂಪಾಯಿ ಗಂಟು ಹಿಂಗೆ ಇಟ್ಟು ಬಂದ್ವಿ ಹೋಗಿ. ಈಗ ನನಗೆ ಚಲೋ ಆಗೈತಿ, ನನ್ನ ಗಂಡಗೂ ಚಲೋ ಚಲೋ ಆಗೈತಿ ನೋಡುವ. ಏನು ಮಾಡೋದು, ಬರ್ತಾ ಬರ್ತಾ ಕಲಿಗಾಲವ ಯವ್ವ, ಎದಕ್ಕೂ ಉಳಿಯಲ್ಲ ನೋಡಿದು. ಹೌದು ಬಿಡ ಲಕ್ಷ್ಮಕ್ಕ, ಹಂಗಾಗೈತೆ ನೋಡ ಕಡೆ. ನೀನು ಹಚ್ಕೊಂಬಿಡ ಯವ್ವ, ಮತ್ತು ನಾ ಒಬ್ಬಾಕೆ ಎಲ್ಲಿ ಕುಂತುಂಡ್ಲಿ, ನಂಗೆ ಸರಿ ಅನ್ಸಂಗಿಲ್ಲ, ನೀನು ಹಚ್ಕೊಂಬಿಡು. ಹ್ಞೂ, ಹಚ್ಕೋತೇನೆ ನೋಡಿ, ಈಗ ನಾನು ಹಚ್ಕೋತೇನೆ. ಹ್ಞೂ, ಭಾಳ ರುಚಿ ಆಗೈತ ಲಕ್ಷ್ಮಕ್ಕ. ಹ್ಞೂ, ಇದು ಎಣ್ಗಾಯಿ ಪಲ್ಯ ಏನು ಈಗ ಮಾಡಿದ್ದೇನ? ಹಾಂ, ನಾಲ್ಕು ಎಣ್ಗಾಯಿ ಇದ್ವಾ, ಮಧ್ಯಾಹ್ನ ಮಾಡಿಕೊಟ್ಟಿದ್ನಿ ರೊಟ್ಟಿ ಜೊತೆಗೆ ಮಾಡಿಕೊಟ್ಟಿದ್ನಿ ಅವ್ರಿಗೆ. ತಿಂದಿದ್ರ ಒಂದು ಸ್ವಲ್ಪ ಉಳ್ದಿತ್ತು. ಇದು ಕೆಂಪು ಖಾರ ಇತ್ತಂದ್ರೆ ಯಾವ ಪಲ್ಯನ ಬೇಡ ಇವ ಅವ್ರಿಗೆ, ಹಂಗತಿ ಆ ನಮ್ನಿ ಕೆಂಪು ಖಾರನ ತಿಂದ್ಬಿಡ್ತಾರ ಮೊಸರ್ನಾಗ ಅದು ಬೆಣ್ಣೆ ಗಿಣ್ಣೆ ಹಚ್ಕೊಂಡು. ಹಿಂಗಾಗಿ ಕೆಂಪು ಖಾರನೂ ಮಾಡಿದ್ನಲ್ಲ, ಅದು ಉಳ್ದಿತ್ತವ ಒಂದು ಸ್ವಲ್ಪ ಅಷ್ಟೇ, ಒಂದು ಎರಡು ಉಳ್ದಿದ್ವ. ನಿನ್ಗೊಂದು ಹೋಳ ನನಗೊಂದು ಹೋಳ ಹಚ್ಕೊಂಡೇನು ನೋಡು. ಹ್ಞೂ, ಭಾಳ ರುಚಿ ಆಗೈತೆ ಲಕ್ಷ್ಮಕ್ಕ. ಯವ್ವ, ಈ ಕಾಯಿಪಲ್ಯನ ಹಿಂಗೆ ಮಾಡ್ತೀನಿ ನಾನು. ಇನ್ನು ನಾಳೆ ಮಟನ್ ಆಮೇಲೆ ಕಬಾಬ್ ತಿನ್ನಾಕಂತೂ ಕಾಯಕತ್ತೀನಿ ನೋಡುವ. ಯಾವಾಗಾರ ಮುಂಜಾನೆ ಆಗ್ತಿತ್ತು, ಯಾವಾಗ ಹೋಗಿ ಯಾವಾಗ ಅಡುಗೆ ಮಾಡ್ಕೊತಿತ್ತು ಅಂತ ಅನ್ಸ್ಬಿಟ್ಟೈತೆ ಲಕ್ಷ್ಮಕ್ಕ ನನಗೆ. ಹ್ಞೂ, ನೋಡಿ ಎಷ್ಟು ಮಸ್ತ್ ಆಗೈತೆ ನೋಡು. ಮೊಸರೊಂದು ಇದ್ರೆ ಚಲೋ ಆಗ್ತಿತ್ತು ಬಿಡು, ಆದ್ರೆ ನೆಗಡಿ ಒಂದಾಗೈತಲ್ಲ ಯವ್ವ, ಯಾವಾಗ ಕಮ್ಮಿ ಆಗ್ತೈತೆ ಅಂತ ನೋಡತ್ತೇನೆ ನೋಡಿ ಲಕ್ಷ್ಮಕ್ಕ ನಾನು. ಈ ಬಿಸಿಲ್ದಾಗ ಮೊಸರು ತಿನ್ನೋ ಮಜಾನ ಬೇರೆ ನನ್ಗೆ. ಹ್ಞೂ ಹೌದಾ ಯವ್ವ, ನಾಳೆದೊಂದು ಚಪಾತಿ ಐತೆ ನೋಡು. ಅದಕ್ಕೆ ನಮ್ಮ ಮನೆಯವ್ರಿಗದು ಹೇಳೇನು ನಾನು, ಹುಡುಗರಿಗೇನ ಭಾಳ ಲಘು ಏನು ಕರ್ಕೊಂಬರಾಕ ಹೋಗ್ಬೇಡ್ರಿ, ಆರಾಮ ಬರ್ರಿ ನೀವು, ನಾ ಅಡುಗೆ ಅದು ಮಾಡ್ತೇನೆ. ಹುಡುಗರಿಗೆ ಬೇಕಿದ್ರೆ ಹೋಟೆಲ್ಗೆ ಏನಾರ ಕರ್ಕೊಂಡೋಗಿ ಹೋಟೆಲ್ಗೆ ಏನಾರ ಹೋಟೆಲ್ನಾಗ ಏನಾರು ತಿನ್ಸ್ಕೊಂಡು ಕರ್ಕೊಂಬರ್ರಿ. ಒಂದು ಹನ್ನೊಂದು ಗಂಟೆ ಸುಮಾರು ಹಿಂಗತಿ ಕರ್ಕೊಂಬರ್ರಿ, ಮತ್ತಿಲ್ಲಾಂದ್ರೆ ಭಾಳ ತೀರಾ ಓಡಾಡ್ ಮಾಡ್ತಾರವ್ರು ಅಂತಂದೇನಿ. ಆಯ್ತು ತಗೋ, ನಾವೆಲ್ಲರೂ ಗಂಡ್ಮಕ್ಳು ಮಾತಾಡ್ಕೊಂಡೇವಿ, ಹತ್ತು ಹನ್ನೊಂದು ಗಂಟೆ ಸುಮಾರು ಬರ್ತೀವಲ್ಲೇ ಅಂತ ಅನ್ಕೊಂಡು ಅಂದಾರ ನೋಡಿ. ಹೌದನ್ ಲಕ್ಷ್ಮಕ್ಕ, ಚಲೋ ಆತ್ ಬಿಡೇವ, ಇಲ್ಲಾಂದ್ರೆ ಅವ್ರನ್ನ ಸಂಭಾಳಿಸೋದನ ರಗಡ ಆಗ್ಬಿಡ್ತೈತೆ ಮತ್ತೆ ನಮಗೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಹೆಂಗೆ ಅನ್ಸಿತ್ತು ಅಂತೇಳಿ ಕಮೆಂಟ್ ಮಾಡಿ ಹೇಳೋದನ್ನ ಮರಿಬೇಡ್ರಿ. ಹೊಲಕ್ಕೆ ಹೋಗಿ ಊಟ ಮಾಡ್ತೀವಿ ಊಟ ಮಾಡ್ತೀವಿ ಅಂತೇಳಿ ಬಹಳ ದಿನದಿಂದ ಅನ್ನತ್ತಿದ್ನಿ. ಅದ ಆ ವಿಡಿಯೋ ಇವಾಗ ಇನ್ನೇನು ಬರ್ತೈತೆ ನೋಡ್ರಿ, ನಾಳೆ ವಿಡಿಯೋ ಒಳಗೆ ಬರ್ತೈತಿ. I hope ಈ ವಿಡಿಯೋ ಇಷ್ಟ ಆಗೈತಿ ಅಂತ ಅನ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಶೇರ್ ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಆಮೇಲೆ ಅದೇನು ಅತ್ತಿ ಸೊಸಿದ ಒಂದು ಮೊನ್ನೆ ವಿಡಿಯೋ ಹಾಕಿದ್ದೆ ಅಲ್ರಿ, ಅದನ್ನು ಕಂಟಿನ್ಯೂ ಮಾಡ್ತೀನಿ. ಬಟ್ ಈ ವಿಡಿಯೋ ಪೆಂಡಿಂಗ್ ಐತಲ್ಲ, ಮೊದಲು ಇದನ್ನು ಮುಗಿಸ್ಬಿಡ್ತೀನಿ ರೀ. ಹೋಗಿ ಬರ್ತೀನಿ ರೀ, ನಾಳೆ ಒಂದು ಹೊಸ ವಿಡಿಯೋ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.